ಹಾಯ್ ಎಲ್ಲರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಅಜ್ಜಿದಿರೋ ಸ್ವಲ್ಪ ಏಜ್ ಆಗಿರೋರು, ಅಜ್ಜಿದಿರು ಎಲೆ ಅಡಿಕೆ ಹಾಕೋತಾರಲ್ಲ ಅಂಥವ್ರು ಯೂಸ್ ಮಾಡುವಂಥ ತುಂಬ ಇಷ್ಟಪಡುವಂಥ ಒಂದು ಇದು ಚೀಲನ ಹೊಲಿತಾ ಇದ್ದೀನಿ. ಅಂತಂದರೆ ಎಲೆ ಅಡಿಕೆ ಚೀಲ ಅಂತ ಬರುತ್ತಲ್ಲ, ಅದನ್ನು ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ತನಕ ನೋಡಿದ್ದೀನಿ, ಬೇರೆಯವ್ರ ವೀಡಿಯೋಸ್ಗಳು ಕೂಡ ನೋಡಿದ್ದೀನಿ. ಅವರು ಈ ಥರ ಒಂದು ಹೊಸದನ್ನು ಯಾವುದೇ ಕಾರಣಕ್ಕೂ ತಿಳಿಸ್ಕೊಟ್ಟಿಲ್ಲ. ಅಂದರೆ ಎಲೆ ಅಡಿಕೆ ಚೀಲನ ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದನ್ನ ಅವರು ನಮಗೆ ತಿಳಿಸ್ಕೊಟ್ಟಿಲ್ಲ ಅಂತ ತಿಳಿಸ್ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾನು ಎಲೆ ಅಡಿಕೆ ಚೀಲನ ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಒಂದಷ್ಟು ಅಗಲ ಇರೋಂಥ ಪೀಸ್ ತೊಗೊಂಡಿದ್ದೀನಿ. ಅದು ಎಷ್ಟು ಅಂತ ಅಳತೆ ತೊಗೊಂಡಿಲ್ಲ ನಾನು. ಹಾಗೆ ಒಂದಷ್ಟು ಒಂದು ಯೂನಿಫಾರ್ಮು ಅಂದರೆ ಸ್ವಲ್ಪ ದಪ್ಪ ಇರಬೇಕು, ತಿಕ್ಕಾಗಿರಬೇಕು, ಆ ಥರ ಪೀಸ್ ತೊಗೊಂಡು ನಾನು ಬಂದು ಸ್ವಲ್ಪ ದಪ್ಪದಾಗಿ ತಿಕ್ನೆಸ್ ಇರಬೇಕು ಆ ಥರ ಬಟ್ಟೆ ತೊಗೊಂಡಿದ್ದೀನಿ. ಅದು ಯೂನಿಫಾರ್ಮ್ ತೊಗೊಳ್ಳಿ, ಯಾವಾಗಲೂ ಸ್ಕೂಲ್ ಯೂನಿಫಾರ್ಮ್ ಕೊಡ್ತಾರಲ್ಲ, ಇದಾಗಿದ್ರು ಆಗ್ಬೋದು, ಲಂಗ ಪೀಸ್ ಆಗಿರೋ ಆಗ್ಬೋದು, ಬ್ಲೌಸ್ ಪೀಸ್ ಆಗಿದ್ರು ಕೂಡ ಆಗಿರ್ಬೋದು. ಈ ಥರ ತೊಗೊಂಡು ನಾನು ಬಂದ್ಬಿಟ್ಟು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಾನು ಫೋಲ್ಡ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ ಎಷ್ಟು ಫೋಲ್ಡ್ ಮಾಡಿದ್ದೀನಿ ಅಂತ. ನಾನು ಬಂದ್ಬಿಟ್ಟು ಇದು ನಾಲ್ಕು ಫೋಲ್ಡ್ ಮಾಡಿದ್ದೀನಿ. ನಾಲ್ಕು ಫೋಲ್ಡ್ ಮಾಡಿಬಿಟ್ಟು ನಾನು ಅಳತೆ ತೊಗೊ ಕಟ್ ಮಾಡ್ಕೋತೀನಿ. ಉದ್ದ ಬಂದು ಒಂದು ಹದಿನ ಹದಿನೈದಲ್ಲ ಒಂದು ಹದಿನ ಹತ್ತು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ. ಸ್ಟಿಚ್ ಮಾಡೋಕ್ಕಂತ ಬಿಟ್ಟು ಹತ್ತುವರೆ ತೊಗೊಂಡಿದ್ದೀನಿ ಉದ್ದನ. ಅಗಲ ಬಂದು ಒಂದು ಏಳು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ. ಯಾಕಂದರೆ ನಮ್ಮ ಕೈ ಅದರೊಳಗಡೆ ಇಳಿಬೇಕು, ಆ ಚೀಲ ಒಳಗಡೆ ನಮ್ಮ ಕೈ ಇಳಿಬೇಕು ಅನ್ನೋದಕ್ಕೋಸ್ಕರ ಬಂದುಬಿಟ್ಟು ನಾನು ತೊಗೊಂಡಿದ್ದೀನಿ. ಉದ್ದ ಉದ್ದನ ಅದು ಏಳು ಸೆಂಟಿಮೀಟ್ರ್ ಬಂದಿದ್ದೀನಿ, ಸಾರಿ ಉದ್ದ ಬಂದುಬಿಟ್ಟು ಅದು ಉದ್ದ ತೊಗೋತಾ ಇದ್ದೀನಿ ನಾನು. ಅಗಲ ಬಂದು ಏಳು ಸೆಂಟಿಮೀಟ್ರು, ಉದ್ದ ಬಂದುಬಿಟ್ಟು ಒಂಬತ್ತುವರೆಯಿಂದ ಹತ್ತು ಸೆಂಟಿಮೀಟ್ರ್ ತೊಗೋಬೇಕಾಗುತ್ತೆ. ನಾನು ಒಂಬತ್ತುವರೆ ಟಿಕ್ ಹಾಕ್ಕೊಂಡಿದ್ದೀನಿ, ಹತ್ತು ಸೆಂಟಿಮೀಟ್ರಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಉದ್ದ ಉದ್ದ ಅಂದರೆ ನಾವು ಎಲೆ ಅಡಿಕೆ ಹಾಕ್ತು ಅಂತಂದರೆ ಒಳಗಡೆ ಇರಬೇಕು, ಅದು ಉದ್ದ ಬರಲಿಲ್ಲ ಅಂತಂದರೆ ನಮಗೆ ಲೆಂತ್ ಆಗಲಿಲ್ಲ ಅಂತಂದರೆ ಎಲೆ ಅಡಿಕೆ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಅಲ್ಲಿ ಒಂಬತ್ತುವರೆ ಬರ್ತಿದ್ದೀನಿ, ಉದ್ದ ಏಳು ಬರ್ತಿದೆ, ಒಂಬತ್ತುವರೆ ಬರ್ತಿದ್ದೀನಿ, ಅಗಲ ಏಳು ಸೆಂಟಿಮೀಟ್ರು. ಯಾವಾಗಲೂ ಕೂಡ ಅರ್ಧ ಅರ್ಧ ಇಂಚು ತೊಗೊಳ್ಳಿ, ಇದನ್ನು ಅಗಲನ ಏಳುವರೆ ತೊಗೊಳ್ಳಿ. ಯಾವಾಗಲೂ ಕೂಡ ಅಳತೆನ ಕರೆಕ್ಟಾಗಿ ತೊಗೊಳ್ಳಿ. ನಾನು ಅಲ್ಲಿ ಎಷ್ಟು ತೊಗೊಂಡು ಅಷ್ಟು ಹಾಕ್ಕೊಂಡಿದ್ದೀನಿ. ಏಳು ಇಂಚ್ ಬರ್ದಿರೋದನ್ನ ಅಗಲ ಏಳುವರೆ ತೊಗೊಳ್ಳಿ, ಉದ್ದ ಒಂಬತ್ತುವರೆ ಬರ್ತಿದ್ದೀನಿ, ಹತ್ತು ಇಂಚ್ ತೊಗೊಳ್ಳಿ. ಉದ್ದ ಯಾವಾಗಲೂ ಕೂಡ ನಮ್ಗೆ ಅಗಲನೂ ಕೈಯೋದಂಗಿರಬೇಕು, ಉದ್ದನೂ ಕೂಡ ಜಾಸ್ತಿ ಇರಬೇಕು. ಅಂದರೆ ಅವರು ನಡುಗೆ ಸಿಕ್ಕಾಕಿಸ್ಕೋತಾರೆ ಯಾವಾಗಲೂ ಕೂಡ ಎಲೆ ಅಡಿಕೆ ಚೀಲ. ನಿಮ್ಮ ಅಜ್ಜಿದಿರು ನೋಡ್ತಾ ಇರ್ಬೋದು ನೀವು, ಯಾವಾಗಲೂ ನೀವು ನೋಡಿರ್ತೀರಾ, ನೋಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ಅಜ್ಜಿರು ಎಲೆ ಅಡಿಕೆ ಹಾಕೊಳ್ಳೋರೆಲ್ಲರೂ ಇದೇ ಥರ ಯೂಸ್ ಮಾಡ್ಕೊಳ್ಳೋದು. ಇದು ನಮ್ಮ ಊರಲ್ಲಿ ಅಂತಂದರೆ ನನ್ನ ಅಮ್ಮನ ಮನೆ ಊರಲ್ಲಿ ಒಬ್ಬರು ಎದುರುಗಡೆ ಮನೆ ಅಜ್ಜಿ ಇದ್ದರು, ಅವ್ರಿಗೋಸ್ಕರ ಬೇಕು ಅಂತ ತುಂಬ ಹಿಂಸೆ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ತುಂಬ ದಿನದಿಂದ ಕೇಳ್ತಾ ಇರು ಅಂತ ನಾನು ನಿಮಗೆ ಸ್ಟಿಚ್ ಮಾಡಿ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಕೊಟ್ಟೆ. ಅದಕ್ಕೆ ನೀವು ನೋಡಿಲ್ಲ ಅಂತಂದರೆ ಇದು ಯಾರೂ ವೀಡಿಯೋ ಹಾಕಿರಲಿಲ್ಲ ಈ ಥರ ಹೊಲ್ದು ಕೊಡೋದನ್ನ, ಅದಕ್ಕೋಸ್ಕರ ನಾನು ವೀಡಿಯೋ ಹಾಕಿದ್ದೀನಿ. ಇದು ಬಂದುಬಿಟ್ಟು ನಿಮಗೆ ಮೂರು ಜೇಬ್ ಬರುತ್ತೆ ಆ ಥರ ವೀಡಿಯೋ ಅಂತಂದರೆ ಮೇಲ್ಗಡೆ ಒಂದು, ಮಧ್ಯ ಒಂದು, ಆ ಕಡೆ ಒಂದು, ಎರಡೂ ಕೂಡ ಹೊಲ್ಕೋಬೋದು ನೀವು. ಬಟ್ ನಾನು ಮೂರು ಇಟ್ಟಿದ್ದೀನಿ. ಏನಕ್ಕೋಸ್ಕರ ಅಂತಂದರೆ ಒಂದು ಕಡ್ಡುಡಿ ಅಂತ ಬರುತ್ತಲ್ವ, ಅಂದರೆ ಹೊಗೆ ಸೊಪ್ಪು ಬರುತ್ತಲ್ವ, ಕಡ್ಡುಡಿ ಅಂತಾರೆ ನಮ್ಮ ಸೈಡೆಲ್ಲ, ಕರಿ ಕಡ್ಡುಡಿ ಬಿಳಿ ಕಡ್ಡುಡಿ ಅಂತ ಬರ್ತಾ ಇರುತ್ತೆ. ಅದಕ್ಕೆ ಕಡ್ಡುಡಿ ಹಾಕೊಳ್ಳೋಕೆ ಒಂದು ಸೈಡ್ ಇಟ್ಟಿದ್ದೀನಿ. ಅದಕ್ಕೆ ಎಲೆ ಎಲ್ಲ ಮಿಕ್ಸ್ ಮಾಡೋಕ್ಕಾಗಲ್ಲ, ಅದಕ್ಕೆ ಎಲೆನೇ ಬೇರೆ, ಎಲೆ ಅಡಿಕೆನೇ ಬೇರೆ ಸಪ್ರೇಟ್ ಹಾಕೊಳ್ಳೋಕೆ ಇಟ್ಟಿದ್ದೀನಿ. ಆನಂತರ ಬಂದುಬಿಟ್ಟು ಮಧ್ಯ ಅವ್ರಿಗೆ ದುಡ್ಡು ಗಿಡ್ಡು ಇಟ್ಕೋಬೇಕು ಅಂತಂದ್ರೆ ಮಧ್ಯ ಕೂಡ ಒಂದು ಇಟ್ಟಿದ್ದೀನಿ. ಮತ್ತು ಮೇಲ್ಗಡೆ ಬಂದು ಗೋಟ್ ಅಂತ ಬರುತ್ತೆ, ಚಿಕ್ಕದಾಗಿ ಇಡ್ತಾರೆ, ಅಲ್ಲಿ ಅವರು ಚಿಲ್ಲರೆ ಚೇಂಜ್ ಗಿಂಜ್ ಏನು ಬೇಕಾದ್ರೂ ಇಟ್ಕೋಬೋದು ಅಂತ ನಾನು ಇಟ್ಟಿದ್ದೀನಿ. ಆ ಗೋಟ್ ಥರ ಬರುತ್ತಲ್ಲ ಆಫ್, ಅದು ಬೇಕಾದ್ರೆ ಹಾಕೋಬೋದು, ಬೇಡ ಅಂದರೆ ಲೆಸ್ ಮಾಡ್ಬೋದು. ನಾನು ಬಂದ್ಬಿಟ್ಟು ಮೇಲ್ಗಡೆ ಎರಡು ಸಬ್ ಸಪ್ರೇಟ್ ಪೀಸ್ ತೆಗೆದು ಇಟ್ಕೊಂಡಿದ್ದೀನಿ. ಫಸ್ಟು ಎರಡು ಕೂಡ ಸಪ್ರೇಟ್ ಪೀಸ್ ತೊಗೊಂಡು ನಾನು ವೈಟಲ್ಲೇ ವೈಟ್ ಥ್ರೆಡ್ಡಲ್ಲೇ ನಿಮ್ಗೆ ಗೊತ್ತಾಗಲಿ ಅಂತ ನಾನು ನಿಮಗೆ ವೈಟ್ ಥ್ರೆಡ್ಡಲ್ಲಿ ಹಾಕಿದ್ದೀನಿ, ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗಲಿ ಅಂತ. ನೀವು ಬೇಕು ಅಂತಂದರೆ ನಿಮಗೆ ಗೊತ್ತಾಗುತ್ತೆ ಅನ್ನೋದಾದರೆ ನೀವು ಮ್ಯಾಚಿಂಗ್ ಥ್ರೆಡ್ಡೇ ಹಾಕ್ಕೊಳ್ಳಿ. ನಾನು ವೈಟ್ ಥ್ರೆಡ್ ಯೂಸ್ ಮಾಡಿರೋದು ನಿಮಗೆ ಹೊಲಿಗೆ ಯಾವ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಲಿ ಅಂತ ನಾನು ಇದು ಮಾಡಿದ್ದೀನಿ. ಫಸ್ಟು ಬಂದುಬಿಟ್ಟು ಮೂರು ಎರಡು ಪೀಸ್ನು ಮೇಲ್ಗಡೆ ಫೋಲ್ಡ್ ಮಾಡಿ ಮಾಡಿ ಹೊಲ್ಕೊಳ್ಳಿ. ಅಂದರೆ ಒಂದು ಕಾಲು ಇಂಚಷ್ಟು ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ನಾನು ಹೊಲ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಆ ಥರ ಒಂದು ಕಾಲು ಇಂಚಷ್ಟೇ, ಕಾಲು ಕಾಲು ಇಂಚಿಗೆ ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ನೀಟಾಗಿ ಒಂದು ಸಮ ಬರಬೇಕು ಅದಿಲ್ಲ, ಆ ಥರ ಸ್ಟಿಚ್ ಮಾಡ್ಕೊಳ್ಳಿ. ಎರಡೂ ಕೂಡ ಬೇರೆ ಬೇರೆ ಸಪ್ರೇಟ್ ತೆಗೀರಿ, ಯಾಕಂದರೆ ಮೂರು ಪಾರ್ಸ ಬರಬೇಕಲ್ವ, ಮೂರು ಜೇಬ್ ಬರಬೇಕಿರೋದ್ರಿಂದ ಎರಡು ಸಪ್ರೇಟ್ ತೆಗೆದು ತೆಗೆದು ಇದು ಮಾಡ್ಕೊಳ್ಳಿ. ಜಸ್ಟ್ ಎರಡೆರಡು ಸ್ಟಿಚ್ ಹಾಕೊಳ್ಳಿ ಸಾಕು, ಇದೇನು ಕೀಳಲ್ಲ. ಅವರು ಯಾವಾಗಲೂ ಯೂಸ್ ಏನು ಮಾಡಲ್ಲ, ಎಲೆ ಅಡಿಕೆ ಹಾಕೋಬೇಕು ಅಂತ ಟೈಮ್ ಮಾತ್ರ ಯೂಸ್ ಮಾಡ್ತಾ ಇರ್ತಾರೆ. ತುಂಬ ಜಾಸ್ತಿ ಅಜ್ಜಿರ್ದಿರಲ್ಲ, ಪ್ಯಾಕೆಟ್ಗೆಲ್ಲ ಯೂಸ್ ಮಾಡೋಕ್ಕೋಗಲ್ಲ, ಅದಕ್ಕೋಸ್ಕರ ಈ ಥರ ಬಟ್ಟೆಯಲ್ಲಿ ಹಾಕೊಂಡು ಅವ್ರು ಯೂಸ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನೋಡಿ ಎರಡೇ ಸ್ಟಿಚ್ ಬೇಕು ಹಾಕೊಳ್ಳಿ, ಇಲ್ಲಾಂದರೆ ಒಂದೊಂದು ಸ್ಟಿಚ್ ಹಾಕೊಳ್ಳಿ. ಯಾಕಂದರೆ ಮತ್ತೆ ಒಂದು ನಾನು ಅದು ಈ ಮೇಲೆ ಇಟ್ಟು ನಾನು ಜಾಯಿಂಟ್ ಮಾಡ್ತೀನಿ, ಅದಕ್ಕೋಸ್ಕರ ಅದನ್ನು ಉಲ್ಟಾ ತೆಗೆದು ನೀಟಾಗಿ ಇಟ್ಕೊಳ್ಳಿ. ಇನ್ನೊಂದು ಕೂಡ ಅದೇ ಥರ ಇದು ಮಾಡಿದ್ದೀನಲ್ಲ, ಅದೇ ಥರ ಕೂಡ ನೀಟಾಗಿ ಅದನ್ನು ಕೂಡ ಸ್ಟಿಚ್ ಮಾಡ್ಕೊಳ್ಳಿ. ಜಸ್ಟ್ ಇದನ್ನು ಎಷ್ಟೆಷ್ಟು ನಿಮಿಷದಲ್ಲಿ ಒಂದು ಐದು ನಿಮಿಷದಲ್ಲಿ ಸ್ಟಿಚ್ ಮಾಡ್ಕೋಬೋದು. ನಾನು ನಿಮಗೆ ಗೊತ್ತಾಗಲಿ ಅಂತ ಸ್ವಲ್ಪ ಲೇಟಾಗಿ ಮಾಡಿದ್ದೀನಿ, ಒಂದು ಏಳು ನಿಮಿಷ ಎಂಟು ನಿಮಿಷ ತೊಗೊಂತು ಅಷ್ಟೇ, ಜಾಸ್ತಿನೂ ತೊಗೊಳ್ಳಿಲ್ಲ. ಎಂಟು ನಿಮಿಷ ತೊಗೊಳುತ್ತೆ. ನೀವು ಹೊಸ ಏನಾದ್ರು ಮಾಡಬೇಕು ಅಂತಂದರೆ, ನಾನು ಫಾಸ್ಟಾಗಿ ಯಾವುದೇ ರೀತಿ ವೀಡಿಯೋ ಮಾಡ್ದೇ ಫಾಸ್ಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ತೀನಿ ಅಂತಂದರೆ ಐದು ನಿಮಿಷದಲ್ಲಿ ನಾನು ಈ ವಿಡಿಯೋನ ನಾನು ಐದು ನಿಮಿಷದಲ್ಲಿ ಸ್ಟಿಚ್ ಮಾಡ್ತೀನಿ. ನಾನು ಅಜ್ಜಿದಿರು ಅಂದರೆ ನಿಮ್ಮ ಮನೇಲಿ ಅಜ್ಜಿದಿರಿಗೆ ಈ ಥರ ಎಲ್ಲ ಸ್ಟಿಚ್ ಮಾಡಿಕೊಟ್ರೆ ಅವ್ರು ತುಂಬ ಖುಷಿ ಪಡ್ತಾರೆ. ನಮ್ಮ ಅಜ್ಜಿ ಇವಾಗಿಲ್ಲ, ಅವರು ರಿಪ್ಪಾಗ್ಬಿಟ್ಟಿದ್ದಾರೆ. ಬಟ್ ಅವ್ರು ಇದ್ದಾಗಲೂ ಕೂಡ ನಾನು ಹತ್ತು ವರ್ಷದಿಂದ ಟ್ರೈನಿಂಗ್ ಮಾಡ್ತಾ ಇರೋ ಟೈಲರಿಂಗ್ ಮಾಡ್ತಾ ಇರೋದು, ಅವ್ರು ಇದ್ದಾಗಲೂ ಕೂಡ ನಾನು ಬಂದುಬಿಟ್ಟು ಈ ಥರ ಎಲ್ಲ ಸ್ಟಿಚ್ ಮಾಡಿಕೊಡ್ತಾ ಇದ್ದೆ ನಾನು. ಅವರು ತುಂಬ ಇಷ್ಟಪಟ್ಟು ಹಾಕೋತಾ ಇದ್ರು ಅವರು. ಅವರಿಲ್ಲ ಅಂದ್ಬಿಟ್ಟು ಅಕ್ಕಪಕ್ಕ ಮನೆ ಅಜ್ಜಿದಿರುಗಳಿಗೆಲ್ಲ ನಮ್ಮ ಅಜ್ಜಿ ನೆನಪಲ್ಲಿ ಸ್ಟಿಚ್ ಮಾಡಿಕೊಡ್ತಾ ಇದ್ದೆ. ಬಟ್ ಇವಾಗ ಯಾರು ಕೇಳಿದ್ರೆ ನಾನು ಸ್ಟಿಚ್ ಮಾಡಿಕೊಡ್ತೀನಿ. ಮೊನ್ನೆ ಕೇಳಿದಕ್ಕೋಸ್ಕರ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇರೋದ್ರಿಂದ ನಾನು ಸ್ಟಿಚ್ ಮಾಡಿದೆ. ನೋಡಿ ನೋಡ್ತಾ ಇರ್ಬೋದು, ನಾನು ಎರಡು ಸಬ್ ಸಪ್ರೇಟ್ ತೊಗೊಂಡಿದ್ದೀನಿ. ಸಬ್ ಸಪ್ರೇಟ್ ತೊಗೊಂಡು ಸ್ಟಿಚ್ ಮಾಡಿ ಆ ನಂತರ ಬಂದು ಮಧ್ಯೆ ಇಟ್ಕೊಂಡು ಸ್ಟಿಚ್ ಎರಡೂ ಒಂದ್ರ ಮೇಲೆ ಒಂದಿಟ್ಟು ಡೈರೆಕ್ಟಾಗಿ ಇಡಬೇಕು, ಉಲ್ಟಾ ಇಡಬಾರ್ದು. ಉಲ್ಟಾ ಇಟ್ಟರೆ ನಿಮಗೆ ಅದು ಮೂವ್ ಬರಲ್ಲ, ಅದು ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ಉಲ್ಟಾ ತೆಗಿಯೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಡೈರೆಕ್ಟ್ ಉಲ್ಟಾ ತೆಗಿ ಉಲ್ಟಾ ಸ್ಟಿಚ್ ಹಾಕಿರ್ತೀವಲ್ಲ, ಅದನ್ನು ಡೈರೆಕ್ಟ್ ಮಾಡಿಕೊಂಡು ಒಂದ್ರ ಮೇಲೆ ಒಂದಿಡಿ, ಒಂದ್ರ ಮೇಲೆ ಒಂದಿಟ್ಟು ನೀಟಾಗಿ ಒಂದ್ರ ಮೇಲೆ ಇಟ್ಟಿದ್ದೀನಿ. ನೋಡಿ, ನನ್ನ ಮಗ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಅದಕ್ಕೋಸ್ಕರ ವೀಡಿಯೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಒಂದ್ರ ಮೇಲೆ ಒಂದು ನೀಟಾಗಿ ಇಟ್ಕೊಳ್ಳಿ, ನಾನು ಇಟ್ಟಿದ್ದೀನಲ್ಲ ಹಂಗೆ ಇಟ್ಕೊಳ್ಳಿ ನೀಟಾಗಿ, ಉಲ್ಟಾ ತೆಗಿಬೇಡಿ, ಸೀದಾನೇ ಇಡಿ. ನಾವು ಸ್ಟಿಚ್ ಯಾವಾಗಲೂ ಉಲ್ಟಾ ಹಾಕಿದ್ದೀವಿ, ಉಲ್ಟಾ ತೆಗೆದ್ಬಿಟ್ಟು ಅದನ್ನು ಸೀದಾ ಸೀದಾ ಇಟ್ಟು ಒಂದ್ರ ಮೇಲೆ ಒಂದಿಟ್ಟು ನೀಟಾಗಿ ಬಂದುಬಿಟ್ಟು ಅದನ್ನು ಮೇಲ್ಗಡೆ ಹೊಲಿಗೆ ಹಾಕ್ಕೊಳ್ಳಿ. ನೀಟಾಗಿ ಹೊಲಿಗೆ ಒಂದೊಂದು ಹೊಲಿಗೆ ಕೊಡ್ತು ಅಂತಂದರೆ ಸಾಕು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ತುಂಬ ನೀಟಾಗಿ ಕೂಡ ಚೆನ್ನಾಗಿ ಬರುತ್ತೆ.
ಅದು ಮೂರು ಜೇಬು ಇರೋದ್ರಿಂದ, ನೀವು ಒಂದೇ ಜೇಬು ಅಂತಂದರೆ ನಿಮಗೆ ಆಗುತ್ತೆ, ಎರಡು ಜೇಬು ಅಂದರೆ ನೀವು ಉಲ್ಟಾ ತೆಗೆದು ಬಿಡ್ಬೋದು, ಏನೂ ಆಗಲ್ಲ. ಇದು ಮೂರು ಜೇಬು ಇರೋದ್ರಿಂದ ಯಾವಾಗಲೂ ಇಡಬೇಕು ಅಂತಂದರೆ ನಾವು ಮೂರು ಜೇಬು ಇಡಲೇಬೇಕು. ಯಾಕಂದರೆ ನಾವು ಥಿಂಕ್ ಮಾಡಿ ಇಡಬೇಕಾಗುತ್ತೆ. ಬಡಿ ಎರಡು ಇಟ್ಬಿಟ್ರೆ ಅವರು ಕಡೀರಿ ಒಳಗಡೆ ದುಡ್ಡು ಹಾಕೊಬಿಡ್ತಾರೆ, ಅಂದರೆ ಎಲೆ ಎಲೆ ಅಡಿಕೆ ಒಳಗಡೆನೇ ದುಡ್ಡು ಇಟ್ಕೊಬಿಡ್ತಾರೆ, ಅದೇ ಸ್ಮೆಲ್ ಬರುತ್ತೆ. ಯಾಕಂದರೆ ಆಲ್ಮೋಸ್ಟ್ ಅಜ್ಜಿದಿರು ಪ್ಯಾಕೆಟಲ್ಲೆಲ್ಲ ದುಡ್ಡು ಇಟ್ಕೊಳ್ಳಲ್ಲ, ನಮ್ಮ ಥರ ಪ್ಯಾಕೆಟಲ್ಲಿ ಕೆಲವ್ರು ಇಟ್ಕೋತಾರಲ್ಲ, ಆ ಥರ ಎಲ್ಲ ದುಡ್ಡು ಇಟ್ಕೊಳ್ಳಲ್ಲ. ಈ ಥರ ಗೋಟ್ ಅಡಿಕೆ ಚೀಲಲ್ಲೇ ಇಟ್ಕೊಳ್ಳೋದು, ಎಲೆ ಅಡಿಕೆ ಬಗ್ಗೆ ನಾವು ಸ್ಟಿಚ್ ಮಾಡ್ತೀವಲ್ಲ ಚೀಲ, ಅದರಲ್ಲೇ ಇಟ್ಕೊಳ್ಳೋದು. ಅದಕ್ಕೋಸ್ಕರ ಸ್ವಲ್ಪ ನಾನು ನಿಧಾನ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಿಮಗೆ ನೀಟಾಗಿ ಗೊತ್ತಾಗಲಿ, ನಿಮ್ಮ ಅಜ್ಜಿದಿರ್ಗೂ ಹೊಲ್ಕೊಡಿ, ಅವರು ತುಂಬ ಖುಷಿ ಪಡಲಿ ಅಂದ್ಕೊಂಡು ನಾನು ವೀಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ನೀವು ಕೂಡ ಯಾವುದೇ ರೀತಿ ಸ್ಟಿಚ್ ಮಾಡಿ ನೋಡಿ. ಹಾಗೆ ನಿಮಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಏಕೆಂದರೆ ನಿಮ್ಮ ಸಪೋರ್ಟು ನಮಗೆ ಮುಖ್ಯ ಆಗಿರುತ್ತೆ. ನೋಡಿ, ಫಿನಿಶಿಂಗ್ ಕೊಟ್ಟೆ. ಯಾವಾಗಲೂ ಕೂಡ ನಾವು ಹೊಲಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿರ್ತೀವಿ ಅಲ್ಲೂ ಟಾಕ್ ಹಾಕಬೇಕು, ನಾವು ಎಲ್ಲಿ ಎಂಡ್ ಮಾಡ್ತೀವಿ ಅಲ್ಲೂ ಕೂಡ ಟಾಕ್ ಹಾಕಬೇಕು. ಟಾಕ್ ಹಾಕಿ ಇದು ಮಾಡಬೇಕು, ಹಂಗಾದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೇಲೆ ಕೂಡ ಸಣ್ಣದಾಗಿ ಒಂದು ವರ್ಕ ಕೂಡ ಇಟ್ಕೋಬೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಒಂದು ಎರಡು ಮೂರಿದೆ ನೋಡಿ. ಮೇಲ್ಗಡೆ ಚಿಕ್ಕದಾಗಿ ಆಫ್ ಇಟ್ಟಿದ್ದೀನಿ, ಅದನ್ನು ನಿಮಗೆ ತೋರಿಸಿಲ್ಲ, ಯಾಕಂದರೆ ನನ್ನ ಮಗ ಸ್ವಲ್ಪ ವೀಡಿಯೋ ಮಾಡೋಕೆ ಬಿಟ್ಟಿಲ್ಲ, ಅದರಿಂದ ನಾನು ನಿಮಗೆ ತೋರಿಸಿಲ್ಲ. ನೀವು ಕೂಡ ಹೊಲ್ದು ನಿಮ್ಮ ಅಜ್ಜಿದಿರಿಗೆ ಹೊಲ್ಕೊಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಪಡ್ತಾರೆ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂಡು.